ಶಿವನಕೆರೆ, ಹೊಳಲ್ಕೆರೆ ಶಿವನಕೆರೆ ಗೇಟ್ ಬೀಗ. ಬೀಗ ಹಾಕಿದಾರವು.
ಶಿವನ್ ತಕ ಬಿದ್ದದ ಅದು ಗಂಗೆ ಇದು.
ಅವನಿಗೆ ಸೇರ್ಬೇಕಲ್ಲ.
ಹ್ಞೂ, ಅದು ಮುಡಿಯಾಗಿರಳಲ್ಲಪ್ಪ.
ಇಲ್ಲಿ ಬೆಳಿಗ್ಗೆ ಟೈಮ್ ಬಿಡ್ತಾನೆ, ಸಾಯಂಕಾಲ ಬೆಳಿಗ್ಗೆ ಒಳಗೆ.
ಹಾಕ್ಬಾರ್ದು ಬೀಗ.
ಹ್ಞೂ.
ಅಲ್ಲ?
ಹ್ಞೂ.
ಅದಿಟ್ಟರೆ ನೋಡಕ್ಕೆ.
ಭಾಳ ಕೂಲ್ಡ್ ಇರುತ್ತೆ ಶರಕ ಇದ್ರ ಕೆಳ. ಅಲ್ಲ, ಇದ್ರ ಕೆಳಗೆ ಭಾರಿ ಕೂಲ್ಡ್ ಇರುತ್ತೆ, ತಣ್ಣಗಿರುತ್ತೆ. ಶಿವನಕೆರೆ ಶಿವಪ್ಪ, ಹೊಳಲ್ಕೆರೆ ಶಿವನಕೆರೆ, ಕೆಸರುಕಟ್ಟೆ ಕೆರೆ. ಸೂಪರ್ ಪ್ಲೇಸ್ ಇದು.
ಎಷ್ಟು ವಯಸ್ಸದ ಮಕ್ಕಳು.
ಅಲ್ಲ, ನಯಸ್ಸಿರ್ಲಿ, ತಣ್ಣಗೆ ನೋಡಿ ಹೆಂಗೈತಿ.
ಅದೇ ಅಲ್ಲಿ ಬಿಚ್ಚಲೆ.
ಹ್ಞೂ.
ಹಾ?
ಹ್ಞೂ.
ಬಿಚ್ಚಲೆ ತಕ್ಕಿತ್ತಲ್ಲ.
ಹಾಲು ತಣ್ಣಗೆ ಆಗ್ತಾವಿತ್ಲ ಬಂದ ತಕ್ಷಣ, ನೀರಿನ ಮೇಲೆ ಐತಲ್ಲ. ಹ್ಞೂ.
ಜಾಗ ಬಿಟ್ಟಿಟ್ಟಿದ್ದಾರೆ.
ಹ್ಞೂ.
ವಾ, ಆಟಾಡ ಬಿಟ್ಟಿದ್ಬಿಟ್ರಿ.
ಯಾಕೆ ಬೀಳ್ತಾರೆ?
ಅಕಸ್ಮಾತ್.
ಬೀಳಕ್ಕೆ ಸಾಧ್ಯನೇ ಇಲ್ಲ. ಅಲ್ಲ, ಯಾವನಾರ ಕುಡ್ದು ಜಾಸ್ತಿ ಅದನ್ನು ಬಿದ್ರು ಬೀಳ್ಬೋದು, ಯಾರಿಗೆ ಗೊತ್ತು.
ಯಾಕಂದ್ರೆ ಇಲ್ಲಿ ಹೋಗಿದ್ದವನು.
ಹ್ಞೂ.
ಅಲ್ಲ. ಆಟಾಡ ಬಿಟ್ಟಿದ್ದಾರೆ.
ಹ್ಞೂ.
ಶಿವನು ಕೇಳಲ್ಲ, ಹರನು ಕೇಳಲ್ಲ.
ನಮ್ಮ ಹೊಳಲ್ಕೆರೆ ಗುಟ್ಕದ ಮಾಯಿ. ಗುಟ್ಕ ಅಂದರೆ ನಮ್ಮ ಹೊಳಲ್ಕೆರೆಗೆ ಸೇಲ್ ಆದಷ್ಟು ಗುಟ್ಕ ಎಲ್ಲಿ ಸೇಲ್ ಆಗಲ್ಲೇನಪ್ಪ. ಏನೋ.
ಟೈಮ್ 1 ಗಂಟೆ, 1 ಗಂಟೆ, 12 ಗಂಟೆ, 1 ಗಂಟೆ.
ಚೇಡು ಕಂಬ ತುಂಬ ಕೆಳಗೆ ಕಟ್ಟಿದ್ದು ಚೇಡು.
ನೀರಿನಾಗ ಕಟ್ಟಿದ್ದು.
ಕಂಬ ಕಾಣಿಸಿದಾರಲ್ಲ, ಅದು ಯಾಕೆ?
ಏನೋ ಮಸೆ. ದೇವಸ್ಥಾನನೂ ಕೇಳಲ್ಲ ಉಗಿಯೋಕೆ, ಯಾರು ಕೇಳಲ್ಲ. ನಮ್ಮ ಹೊಳಲ್ಕೆರೆ ಜನಗಳು ಹಂಗೆ.
ಭಾರಿ ಕಚ್ಚಡ ನನ್ನ ಮಕ್ಳು ನೋಡ.
ಗುಟ್ಕ ತಿನ್ನೋದು, ಉಗಿಯೋದು, ಗುಟ್ಕ ತಿನ್ನೋದು, ಉಗಿಯೋದು.
ನನಗೆ ಒಟ್ಟು ಜನ ಈ ಒಳ್ಳೆ ಹೂಗಳು ಬಂದ್ರು ಆ ದೇವಸ್ಥಾನಗಳ ಉಗಿಯಕ್ಕೆ ಮನಸ್ಸು ಬರಲ್ಲ ಕಣ.
ಹೆಂಗೆ ಉಗಿತಿ?
ಏನಾರ ಅನ್ನು, ನನಗಂತೂ ಹಂಗೆ ಅನ್ನಿಸ್ತಿರ್ತೈತಿ. ನಿನಗೆ ಅಟ್ಟಿತೇನ ಕಣ? ಬಗ್ಗು.
ಕರೆಕ್ಟಾಗೈತೆ.
ಹ್ಞೂ, ಹೈಟ್ ಕರೆಕ್ಟ್ ಆಗೈತೆ. ಇಲ್ಲೂ ಗೇಟ್ ಐತೆ, ಇದು ಅಲ್ಲೇ ಮುರ್ಕೊಂಡು. ತಡಿ ಜಾಡ, ಇಲ್ಲ ಫೋಟೋ ತೆಗಿ ಜಾಡ ನಂದು.